Look at my saree. It's from Vastra Riddhi, guys.
ನೀ ಹಂಗೆ ತಾನೆ. ಬಾ, ಅಲ್ಲಿ ಸಾಕು ಸಾಕು ಕೊಡು, ಹಿಂದ್ಗಡೆ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಕೂದಲು ಬಿಟ್ಬಿಟ್ಟೆನಲ್ಲ ಒಂಚೂರು
So ನಿಮಗೂ ಈ ಥರ ಸೀರೆಗಳು ಬೇಕು ಅಂದರೆ, ಬನಾರಸ್ ಸ್ಯಾರೀಸ್ ಬೇಕು ಅಂದರೆ ವಸ್ತ್ರ ರೀತಿನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಫಾಲೋ ಮಾಡ್ಕೊಳ್ಳಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ for the latest saree updates.
Super. ನಮ್ಮಮ್ಮ ಹಾಕಿರೋ ಸೀರೆ ಸೂಪರ್ ಆಗಿದೆ ನೋಡಿ.
ಹಾಂ, ಮರ್ತೇ ಹೋದೆ, ನಮ್ಮಮ್ಮ ಹಾಕಿರೋ ಸೀರೆ ಕೂಡ ವಸ್ತ್ರ ರೀತಿದೆ. ನಿಮಗೂ ಈ ಥರ ಲೈಕ್ ಬಜೆಟ್ ರೇಂಜಲ್ಲಿ ಬನಾರಸ್ ಸ್ಯಾರಿ ಬೇಕು ಅಂದರೆ
ಅಮ್ಮಂದು ತುಂಬ ಚೆನ್ನಾಗಿದೆ ಕಾಟನ್ ಸ್ಯಾರಿ, ಸಖತ್ತಾಗಿದೆ. ಮಾತಾಡೋಕ್ಕೂ ಬರಲ್ಲ.
ಅಮ್ಮ ರಿಬ್ಬನ್ ನೋಡಿ, ನಮ್ಮಮ್ಮ ಹೆಂಗೆ ಕಾಣಿಸ್ತಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ತಿದ್ದಾರಲ್ಲ. This saree is also from Vastra Riddhi, so don't forget to follow Vastra Riddhi.
ಸೂಪರಾಗಿದ್ದಾರೆ.
Vastra ರಿದ್ದಿನ follow ಮಾಡಿ, ಬ್ಯೂಟಿಫುಲ್ ಬನಾರಸ್ ಸ್ಯಾರೀಸ್ನ ಶಾಪ್ ಮಾಡಿ.
ಹ್ಞೂ
I am looking to do ಮ ಹಿಂದ್ಗಡೆಯಿಂದ ವಿಡಿಯೋ ಮಾಡಿ. This is Banaras saree, guys. ಇದು
ಯಾವಾಗಪ್ಪ ಇವರು ಹೋಗೋದು?
ನಾವು ರೆಡಿ ರೆಡಿ.
ಅಯ್ಯೋ, ಇವ್ರು ರೆಡಿ ಮಾಡ್ಕೊಂಡ್ರೆ ನೋಡಪ್ಪ, ಇವ್ರ ಬಟ್ಟೆ ಚೆನ್ನಾಗೈತೆ ನೋಡು.
ಹಿಂಗೆ ನನ್ನ ಸೀರೆ.
ಚೆನ್ನಾಗಿ
ತುಡು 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 ತುಡು.
ಹೇಳ್ದೆ ಯಾರ ಕಲರು? ನಾನು.
ನೀನೇ ಕಲರ?
ಹ್ಞೂ, ನಾನಿಲ್ವೇ?
ನೀನೇ ಕಪ್ಪು ಕಣಪ್ಪ.
ಒಣಗೋದಲ್ವಾ, ಗಾಳಿ ಹಿಂದುತ್ತಲ್ವಾ, ಒಣಗಿರೋದು ಹಸಿ ಹಸಿ ಆಗಲ್ವಾ? ನಮ್ಮೂರ್ದು ಮಾಡ್ತಾರೆ.
ಹಂಗೆ ಏನ್
ಆಯ್ತು ಬಾ.
ನೀನ್ ವ್ಲಾಗ್ ಮಾಡೋದಿದ್ರೆ ಗುರು ದೇವಸ್ಥಾನಕ್ ಬರಬೇಡ.
ಇದನ್ನ ಹಾಕ್ತೀನಿ, ವ್ಲಾಗ್ ಮಾಡೋದಿದ್ರೆ ದೇವಸ್ಥಾನ ಬರ್ಬೇಡ ಅಂತ.
ಏನಂತ?
ಏನು ಇಲ್ಲಿ ಸ್ವಾಮಿಗಳು ಬಂದು ಕುಣಿತಿದ್ರು ಇಲ್ಲಿ. ಪಂಪದ ಗೊತ್ತಾ? ಹ್ಞೂ ಗೊತ್ತಾ, ಮೈಸೂರು ಅರಮನೆ ಇರ್ತಿದ್ರು.
ಎಲ್ಲ ಇತ್ತು ಅಮ್ಮ. ಸ್ಯಾರಿ ನೈಸ್.
ಚಿಕ್ಕನಿಗನ್ ಮಗಳು.
ನಮ್ಗೆ ಹೆಣ್ಮಕ್ಳಿಲ್ಲ ಅಲ್ವಾ?
ಮೂರು ಹೆಣ್ಣು.
ಅವ್ರ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ವಿಡಿಯೋ ಮಾಡಾಕ್ಬಿಡ್ತೀನಿ.
ಅಷ್ಟೇನು
ಹಾಕು, ಅದಕ್ಕೆ ಗೊತ್ತಿರೋರು ಅವರು.
ಬರೀ ಹಾಡು ಹೇಳೋದು.
ಮೂಕ ಬರೋ ನಂಗೆ ಯಾವಾಗ್ಲೂ ಹಾಡು.
ಅದೇ.
ಎಲ್ಲಾರು ಹೋಗು, ಎಲ್ಲಾರು ಬರ್ಲಿ, ಹಾಡು. ಅಲ್ಲಿ ಮಂಗಳಾರತಿ ತಕ ಇದಾರಿಯಲ್ಲ, ನಡಿ ಮಗ. ಆಯ್ತು, ನಡೀರಿ.
ಅಮ್ಮ ಮಗಳು.
ಬಾ. ಹ್ಮ್ ಬಾ ನೀನು. ಹ್ಮ್, ಬಾ ಬಾ ಬಾಪ. ಮುಂದಕ್ಕೆ ಇಟ್ಬಿಟ್ಟು, ಹ್ಞೂ, ಮುಂದಕ್ಕೆ ಇಟ್ಟು ಮುರಿದು ಒತ್ತು ಹಾಕ್ಬಿಟ್ಟು ಎಲ್ಲನೂ ತಟ್ಟೆಲೆ ಮಡಿಕತ್ತೀನಿ. ನೀರು ಅಂಡದು ಅವ್ರಿಗೆ ಅಲ್ವಾ ತಿರುಗು ಮುಂದಕ್ಕೆ ಇಟ್ಟು ತುಳುಕ್ಬಿಟ್ಟು ಹ್ಞೂ, ಹಂಗೆ ಮಡ್ಗು, ಹಂಗೆ ಮಾಡು ಸ್ಟೈಲು.
ಅಯ್ಯೋ,
ಅಯ್ಯ, ಹಿಂಗ್ ತಿರ್ಗಪ್ಪಿ, ರೈಟ್ ಸೈಡ್ ಹಂಗ ಹೋಗು. ಒಂದ್ ರೌಂಡ್ ಬಾ, ಒಂದ್ ರೌಂಡ್ ಬಾ, ಒಂದ್ ರೌಂಡ್ ತಿರ್ಕೋ ಮಗ. ಒಂದ್ ರೌಂಡ್ ಬತ್ತೆ. ಮಿಂಚ್ತಾವೆ ಅದೆಲ್ಲ ಸೀರೆ ಹಿಂಗಾಗಿದ್ರು ಅದೇನಿದೆ ಯಾರು ಗೊತ್ತು, ಎಲ್ಲ ಬೆಳ್ಳಿನ ಕಣ.
ಅದೆಲ್ಲ ಬೆಳ್ಳಿನಾ?
ಮಾಡ್ಕೊ ಮಾಡ್ಕೊ ಮಾಡ್ಕೊ.
ಫುಲ್ ಸೀರೆನೆ ಅನ್ಸುತ್ತೆ, ಬೆಳ್ಳಿ ಜರಿ.
ಹ್ಮ್ ಸೀರೆಲಿ ಒಂದೊಂದ್ ಜರಿನೇ ಇರ್ತದೆ.
ಇಲ್ಲ ಜರಿ ಕಣಪ್ಪ, ಬೆಳ್ಳಿ ಜರಿನೇ ಸೀರೆ ಪೂರ್ತಿ ಇದು.
ಒಂದೊಂದಲ್ಲ, ಇದು ಪೂರ್ತಿ ಬೆಳ್ಳಿ ಜರಿನೇ ಕೊಟ್ಟವ್ರೆ ಇಲ್ಲಿ. ಇದು ಒಳಗೆಲ್ಲ ಐತೆ ಕಡ್ಡಿ ಇಲ್ಲಿ. ಹ್ಮ್ ಒಳಗೆಲ್ಲ ಐತೆ ಅಂತ ನಾನು ಇರು, ಇಲ್ಲೊಂದು ಎಳೆ ಎಳಿತೀನಿ ನೋಡ್ತೀನಿ.
ಹ್ಮ್ ಪೂರ್ತಿ ಸೀರೆನೆ ಜರಿ. ಯಾಕಂದ್ರೆ ಇದು ಜರಿ ತುಂಬಾ ರಫ್ ಐತೆ, ಪ್ಯೂರ್ ಜರಿ ಎಲ್ಲ ರಫೇ ಬರೋದು.
ಹ್ಮ್
<laughs> ನಾಚ್ಕದವಳು.
ನೋಡಿ ಅವಳಿಗೆ ಜೀನ್ಸ್ ನಿಕ್ಕರ್
ನಾಚಿಕೆ.
ಚೆನ್ನಾಗ್ ಕಾಣಿಸ್ತೈತಿ ಇದು.
ಏಯ್ ಚೆನ್ನಾಗ್ ಕಾಣಿಸ್ತೈತಲ್ಲವಾ?
ಅದನ್ನು ತಗಸ್ಕೋ, ಇದು ಚೆನ್ನಾಗ್ ಕಾಣಿಸ್ತೈತೆ, ಹಾಕೋ.
ಸ್ಕೂಲಲ್ಲಿ ರಿಪಬ್ಲಿಕ್ ಡೇ, ಇಂಡಿಪೆಂಡೆನ್ಸ್ ಡ್ಯಾನ್ಸ್ಗೆಲ್ಲ ಇಂಥವ ಬನ್ನಿ ಅಂತಾರೆ. ಇವಳು ನಂಗೆ ಅದ್ನೇ ತಕಬ, ಜೀನ್ಸೇ ತಕಬ ಅಂತಾಳೆ.
ಹ್ಮ್
ಆಯ್ತು, ಅದೊಂದ್ ತಗೊಳ್ಳಿ, ಇದು ಚೆನ್ನಾಗೈತೆ ಕಣಕ್ಕ.
ಏ ತಗೊಳ್ಳೆ
ಅಂಟಿ ಸೀರೆ ತುಂಬಾ ಚೆನ್ನಾಗೈತೆ,
ಏಯ್ ಸೀರೆ ಸಖತ್
ಸೀರೆ ಕಲರ್ ಕಾಂಬಿನೇಷನ್ ನೋಡ ಗೂವೆ ನೋಡಿದ್ಯಾ?
ತುಂಬಾ ಚೆನ್ನಾಗೈತಲ್ಲ ಆಂಟಿ
ಹಾಕೊಳಕಿಲ್ವಲ್ಲ ಆಂಟಿ.
ಅರ್ಧೋಗಿದ್ದು ನೋಡಿ ಏನು ಅರ್ಧಾಗಿಲ್ಲ.
ಆಂಟಿ ಎಲ್ಲೂ ಅರ್ಧಾಗಿಲ್ಲ. ನಂಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು.
ಮತ್ತೆ ಯಾಕೆ ಹಿಂಗ ಆಡಿರ್ವಿ ತಗಕ ಈಗ ಇವತ್ತು ಎಷ್ಟೆಷ್ಟು ಕೊಡ್ಬೇಕು ಗೊತ್ತ ಇವಕ್ಕೆಲ್ಲ. ಅವತ್ತೊಂದು ಕಮ್ಮಿ ಕಮ್ಮಿ ರೇಟ್ ಅವತ್ತೊಂದು ಸೀರೆ ಮಾಡ್ತವೆ.
ಬ್ಲೌಸ್ ತಂದ್ರು ಕಣ ಇದಕ್ಕೆ. ಬ್ಲೂ ಕಲರ್ ಬ್ಲೌಸ್.
ಇವಾಗ ಜಾಸ್ತಿ ಐತೆ,
ಹ್ಮ್
ಈಗಲೂ ಆಯ್ತವೆ
ಇದಕ್ಕೂ ಜಾಸ್ತಿ ಆಯ್ತದೆ, ಇದಕ್ಕೂ ಜಾಸ್ತಿ ಆಯ್ತದೆ. ಯಾವ್ದು ನಿಮ್ಗೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಬರಲ್ಲ.
ಬರಲ್ಲ ಈಗೆಲ್ಲ ಇಂಥವು ಸಿಗುದಿಲ್ಲ ಕಮಲ.
ಇದು ಚೆನ್ನಾಗೈತೆ ತುಂಬಾ.
ನಂಗೂ ಇಷ್ಟ ಇವೆಲ್ಲ, ಇಂಥವೆಲ್ಲ ಮಡಿಕೊಂಡು
ಒಂದ್ ಡ್ರೈ ವಾಶ್ ಮಾಡಿಸ್ಬಿಟ್ಟು ಈ ತರ ಬ್ಲೌಸ್ ಹೊಲ್ಸ್ಕೊಂಡ್ ಹಾಕೊಳ್ಳಿ, ಚೆನ್ನಾಗ್ ಕಾಣ್ತದೆ.
ಇದನ್ನ ಸೀರೆ ಬರೋ ಕಾಣುತ್ತೆ.
ಹೌದು.
ಉಟ್ಕೊ ಇದ ಇದ್ ಮಾಡ್ಬೇಡ, ಮಡಿಕ ಮಡಿಕ ಉಟ್ಕೊಂಡು ಹೋಗ್ತಾವಳು, ಹೊಂಟೋಗ್ಬಿಡ್ತಾವ.
ಮಡಗಿದ್ರೆ ಅಲ್ಲಲ್ಲೇ ಕಟ್ಟಾಗೋಯ್ತೆ, ಅಟ್ಲೀಸ್ಟ್ ಉಟ್ಕೊಳ್ಳಿ ಚೆನ್ನಾಗಿ
ಹ್ಮ್ ಇವೆಲ್ಲ ರೇಷ್ಮೆ ಸೀರೆನೇ ಕಣೋದು.
ಚೆನ್ನಾಗೈತದೆ.
ಹ್ಮ್.
ಇದು ರೇಷ್ಮೆ ಸೀರೆ.
ಸರ್ಗ್ ನೋಡಿ ಎಷ್ಟ್ ಚೆನ್ನಾಗೈತೆ.
ಹ್ಮ್.